ನೋಡ, ಗಾಡಿ ಮ್ಯಾಲೆ ಹೋಗಕ್ಕೆ ಟ್ರೈ ಮಾಡ್ತೀನಿ. ಈ ಥರ ದಾರಿಗೆ ಬರ್ಬೇಕಾದ್ರೆ ಸ್ಪ್ಲೆಂಡರ್ಲಿಂದನೇ ಸಾಧ್ಯ ಅನ್ಕೊತೀನಿ. ಯಾಕಂದರೆ ಯಾರಾದರೂ ಯೂಟ್ಯೂಬರ್ಸ್ಗಳು ಅಂದರೆ ಮೋಟೋ ವ್ಲಾಗರ್ಸ್ ಆಫ್ ರೋಡಿಂಗ್ ಮಾಡೋರಿದ್ದರೆ ಈ ರೋಡಿಗೆ ಬರ್ರಿ. ಅಂದರೆ ನನಗೆ ಡೈರೆಕ್ಟ್ ಡಿ ಎಮ್ ಮಾಡಿ, ನಿಮ್ಗೆ ಈ ರೋಡಿಗೆ ಕರ್ಕೊಂಡು ಬರ್ತೀನಿ. ಗಾಡಿ ಆಫ್ ಮಾಡ್ತೀನಿ, ಇಲ್ಲಿಂದ ಆರಾಮ್ ಹೋಗ್ತಾರೆ. ದೇವರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತ ಅಂದರೆ, ಇದೇ ಬೆಟ್ಟ, ಅಂದರೆ ಇದೇ ನಮ್ಮ ಕಡೆ ಗುಡ್ಡ ಅಂತಲೇ ಕರಿತೀವಿ. ಆ ಥರ ರೈಡ್ ಮಾಡೋಕೆ ಹೋಗ್ತಾ ಇದ್ದೀನಿ. ಓ ಇದು ಒಂಥರ ಆಫ್ ರೋಡ್ ಅಂತಲೂ ಹೇಳ್ಬೋದು ಈ ದಾರಿ. ನಾವು ಇಲ್ಲೇ ಹೈಸ್ಕೂಲ್ ಕಂಪ್ಲೀಟ್ ಮಾಡೀವಿ. ಅಲ್ಲಿ ಸ್ವಲ್ಪ ಭಾಳ ನೆನಪುಗಳದಾವ. ಮೂರು ವರ್ಷ ಹೈಸ್ಕೂಲ್ ಲೈಫು ಎಷ್ಟು ಚೆನ್ನಾಗೈತಂದರೆ ಸ್ಕೂಲು ಬೆಂಕಿ. ರೇಷನ್ ಖಾಲಿಯಾಗಿ ಊಟ ಹಾಕೋಲ್ಲ ಒಂದೊಂದು ದಿನ. ಅಂದ್ರೆ ಹಿಂಗೆ ರೇಷನ್ ಬರದೇ ಇರೋ ಸಲುವಾಗಿ ಊಟ ಹಾಕ್ತಿಲ್ಲ. ಆವಾಗ ಇಲ್ಲಿ ಬಂದು ಊಟ ಮಾಡ್ತಿದ್ವಿ. ಮತ್ತು ಇಲ್ಲೆಲ್ಲ ನಿಂಬೆ ನಿಂಬೆಹಣ್ಣಿನ ಗಿಡಗಳದಾವ ಒಳಗಡೆ, ಅದ್ರ ಕೆಳಗೆ ಕುಂತು ಊಟ ಮಾಡೀವಿ. ಅದು ಅದ್ರ ಕೆಳಗಡೆ ಕೂತು ಊಟ ಮಾಡೀವಿ. ಮತ್ತು ಓಹೋ ಹೋ ಹೋ ಇಲ್ಲಿ ಹೊಲ್ದಾಗ ನಿಂಬೆ ಹಣ್ಣಿನ ಗಿಡಗಳದಾವ. ಇಲ್ಲಿ ಕಾಣಲ್ಲ, ಯಾಕಂದ್ರೆ ಇಲ್ಲಿ ಗಿಡಗಳು ಅಡ್ಡದ. ಇಲ್ಲೆಲ್ಲ ಕೂತು ಊಟ ಮಾಡೀವಿ. ನಿಮ್ಗೇನೋ ತೋರಿಸ್ತೀನಿ ಅಂದ್ರೆ ಒಂದು ನಿಮಿಷ. ಇಲ್ಲಿ ಯಾವುದೇ ದಾರಿ ಇಲ್ ಇಲ್ಲ, ಆದರೂ ಇಲ್ಲಿ ನೀರು ಬರ್ತಾವ. ಬರ್ರಿ ತೋರಿಸ್ತೀನಿ ನೀರು ಹೆಂಗೆ ಬರ್ತಾವಂತ. ಅದ್ರ ಮೇಲಿಂದ ನೀರು ಉಕ್ಕುತ್ತಾವ. ಬರ್ರಿ ನೋಡ್ರಿ, ಈಗ ಎಲ್ಲ ಊಟ ಮಾಡಿದ ಪ್ಲೇಟ್ಗಳೆಲ್ಲ ಇಲ್ಲೇ ತೊಳಿತಿದ್ವಿ ಬಂದು ನಾವು. ನೋಡಿ, ಇಲ್ಲೇ ತೊಳಿತಿದ್ವಿ. ನೀರೆಲ್ಲ ಇಲ್ಲಿಂದ ಬರ್ತಾವ, ಇಲ್ಲಿಂದ ಮತ್ತು ಇಲ್ಲಿಂದ ನೀರು ಬರ್ತಾವ. ನೋಡ್ತಿರ್ಬೋದು ನೀವೇ. ಇಲ್ಲಿಂದ ನೀರು ಬರಲ್ಲ, ಯಾವುದೇ ದಾರಿ ನೀರು ಹೆಜ್ಜೆ ಇಲ್ಲ. ಇಲ್ಲೆಲ್ಲಿ ನಿಂತಾವ ನೋಡ್ರಿ, ಇಲ್ಲಿಂದನೇ ಬರ್ತಾವ ನೀರು.
ಹ್ಞೂ ಇಲ್ಲಿ ಊಟ ಮಾಡಿ ಎಲ್ಲ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಬಂದು ಪ್ಲೇಟ್ ತೊಳ್ಕೊಂಡು ಇಲ್ಲಿಂದ ಮತ್ತೆ ನಮ್ಮ ಸ್ಕೂಲ್ಗೆ ಹೋಗ್ತೀವಿ. ನೋಡಿ ಈಗ ಇಲ್ಲೆಲ್ಲ ಅದಾವ ನಿಂಬೆಹಣ್ಣಿನ ಗಿಡಗಳು ನೋಡಿ, ಕಾಣ್ತೈತ ವಿಡಿಯೋದಲ್ಲಿ ಅಷ್ಟೇನು ಕಾಣಂಗಿಲ್ಲ ಅನಿಸ್ತದ. ಸ್ವಲ್ಪ ದಾರಿ ಹೆಂಗೈತಂದ್ರೆ ಇಲ್ಲಿ ಎಲ್ಲ ಬೈಕ್ಗಳು ಎಲ್ಲ ಟ್ರ್ಯಾಕ್ಟರ್ಗಳು ಎಲ್ಲ ಹೋಗ್ತಾವ, ಯಾವುದೇ ರೀತಿಯ ತೊಂದರೆ ಇಲ್ಲ. ಸ್ವಲ್ಪ ನಾನು ಇಲ್ಲಿಗೆ ಬರ್ದೆ ಒಂದು ಐದು ವರ್ಷ ಆಯ್ತು, ಈಗ ನೆನಪಾಗ್ತಾವ ಎಲ್ಲ ಅಷ್ಟೆ. ಬರ್ರಿ ಈಗ ಅಲ್ಲಿ ಮೇಲೆ ಹೋಗೋ ಗಾಡಿ ಹೋದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ನಾವು ಚಿಕ್ಕವರಿದ್ದಾಗ ಶನಿವಾರ ದಿನ ಮತ್ತು ಯಾವಾಗಾದರೂ ಹಾಲಿಡೇ ಇದ್ದಾಗ ಬಂದು ಈ ಗುಡ್ಡದಲ್ಲಿ ಬಂದು ಸೀತಾಫಲ ಹಣ್ಣುಗಳು ಹರ್ಕೊಂಡು ಹೋಗ್ತಿದ್ವಿ. ಇಲ್ಲಿಂದ ಹರ್ಕೊಂಡು ಹೋಗಿ ಒಂದು ಸ್ವಲ್ಪ ದಿನ ಮನೇಲಿಟ್ಟು ಹಣ್ಣಾಗೋವರೆಗೂ ಕಾದು ಆಮೇಲೆ ತಿಂತಿದ್ವಿ. ಆದರೆ ಈಗ ಆ ಥರ ಏನಿಲ್ಲ. ಸ್ವಲ್ಪ ಈಗ ಲೈಫ್ ಭಾಳ ಕಷ್ಟ ಅದ. ಇಲ್ಲಿ ಎಲ್ಲ ಅಂದರೆ ಮಳೆ ನೀರು ಬಂದ್ಗಿಸಿಂದೆಲ್ಲ ನೀರೆಲ್ಲ ಹರ್ಕೊಂಡು ಬಂದು ನೋಡ್ತಿರ್ಬೋದು ಯಾವ ರೀತಿ ಆಗಿದೆ ಅಂತ ದಾರಿ. ಆ ಗಾಡಿ ಏರ್ತದೆಲ್ಲ ನನಗೇನು ಡೌಟು, ನಮ್ಮ Splendor ಏರ್ತದ ಬಿಡಿ. ದಾರಿ ಹೋಗ್ತದ ನೋಡ, ಗಾಡಿ ಮೇಲೆ ಹೋಗಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಯಾರಾದರೂ ಯೂಟ್ಯೂಬರ್ಸ್ಗಳು ನೋಡ್ತಾ ಇದ್ರೆ ಅವರಿಗೆ ನಮ್ಮ Splendor ಹೋಗೋ ಜಾಗಕ್ಕೆ ಬಂದು ಹೋಗಂತೇಳಿ ನೋಡೋ ಅನ್ಸತ್ತೆ. ಆರಾಮ್ ಸೇರಾಕತ್ತದ, ಯಾರು ಫಸ್ಟ್ನೇ ಗೇರ್ನಾಗ ಆರಾಮ್, ಯಾವುದೇ ರೀತಿಯ ತೊಂದರೆ ಮಾಡ್ತಾ ಇಲ್ಲ. ಅಬ್ಬಬ್ಬಬ್ಬಬ್ಬಬ್ಬಬ್ಬ ನಮ್ಮ ಗಾಡಿ ಮ್ಯಾಕ್ಸ್ ರೀ ಗಾಡಿ ಮೊದಲು ಅಲ್ಲಿಂದ ಆರಾಮ್ ಬಂತು ನಾವು ಗಾಡಿ ಮೇಲೇರ್ಲಿ. ಇಲ್ಲಿಂದ ಬಂದದಂತ ಎಲ್ಲಿ ಏರಲ್ಲ, ಏರಿಸ್ತೀನಿ ತಗೋರಿ ಆರಾಮ. ನೋಡ್ತಿರ್ಬೋದು ಹೆಂಗೈತಿ ವ್ಯೂ ಅಂತ. ವ್ಯೂ ಮಾತ್ರ ಬೆಂಕಿ. ಇನ್ನೂ ಸ್ವಲ್ಪ ಮ್ಯಾಗ ಹೋಗ್ತೀನಿ ಬರ್ರಿ. ಹಾಂ, ಈ ಥರ ದಾರಿಗೆ ಬರ್ಬೇಕಾದ್ರೆ ಸ್ಪ್ಲೆಂಡರ್ಲಿಂದಾನೇ ಸಾಧ್ಯ ಅನ್ಕೊತೀನಿ, ಯಾಕಂದರೆ ದಾರಿ ನೋಡ್ತಿರ್ಬೋದು ನೀವೇ. ನನ್ನ ಗಾಡಿ ಬಂದ ಜಾಗಕ್ಕೆ ಮತ್ತೆ ಬೇರೆ ಗಾಡಿ ಬರೋಕ್ಕೆ ಚಾನ್ಸೇ ಇಲ್ಲ. ದೊಡ್ಡ ದೊಡ್ಡ ಗಾಡಿಗಳು ಈ ಜಾಗಕ್ಕೆ ಸತ್ರು ಬರಲ್ಲ. ಇಲ್ಲಿಂದ ಹೆಂಗದ ವ್ಯೂ ನೋಡಿ. ಹ್ಮ್.
ಇದು ನಮ್ಮ ಊರಲ್ಲ, ಇದು ನಮ್ಮ ಪಕ್ಕದ ಊರು. ಈ ಬೆಟ್ಟದಿಂದ ಆಚೆ ನಮ್ಮೂರು. ವ್ಯೂ ಮಾತ್ರ ಬೆಂಕಿ. ಮೇಲೆ ಹೋಗ್ಬೋದಿತ್ತು ಗಾಡಿ, ಗಾಡಿ ಒಯ್ಯೋಕ್ಕಾಗಲ್ಲ ಮೇಲೆ. ಯಾಕಪ್ಪ ಅಂತಂದ್ರೆ ಈ ಥರ ಏನೋ ಒಂಥರ ನಾರ್ಮಲ್ ಇದ್ದರೆ ಓಕೆ, ಫುಲ್ ಹೆವಿ ಬರೀ ನಂಗೆ ನಡ್ಕೊಂಡು ಹೋಗೋಕ್ಕೆ ಭಾಳ ತ್ರಾಸ ಆಗ್ತದೆ ಈ ಜಾಗದಾಗ. ನೋ ಚಾನ್ಸ್, ಹೋಗೋಕ್ಕಾಗಲ್ಲ. ಸ್ವಲ್ಪ ನನ್ನ ಮ್ಯಾಕ್ಸ್ ಸ್ವಲ್ಪ ಗಲೀಜಾಗ್ಯದ, ಯಾಕಂದರೆ ನಮ್ಮ ಫ್ರೆಂಡ್ಸ್ ಹೋಯ್ತಾರಲ್ಲ, ಸ್ವಲ್ಪ ಅವ್ರಿಗೆ ಗಾಡಿ ಹೆಂಗೆ ಓಡಿಸ್ಬೇಕಂತ ಗೊತ್ತಿಲ್ಲ, ಎಲ್ಲ ಗಾಡಿ ಕೆಡಿಸಿಬಿಡ್ತಾರೆ, ಅಂದ್ರೆ ಗಲೀಜು ಮಾಡಿಬಿಡ್ತಾರೆ. ಅಪ್ಪ, ಈಗೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ತಾಸು ಬೇಕು, ಯಾಕಂದ್ರೆ ಎಲ್ಲ ಈಗೇನಿಲ್ಲ ಮತ್ತೆ ವಾಪಸ್ ಹೋಗ್ತೀನಿ. ಇನ್ನೊಂದು ಸತಿ ನೋಡ್ಕೊಂಬಿಡ್ರಿ ವ್ಯೂ ಹೆಂಗದ ಅಂತ. ನೋಡ್ಕೊಂಡ್ರಿ ಓಕೆ ಆಯಿತಾ, ಈಗ ವಾಪಸ್ ಹೋಗ್ತೀನಿ. ಯಾರಾದರೂ ಯೂಟ್ಯೂಬರ್ಸ್ಗಳು ಅಂದರೆ motovloggers off ರೋಡಿಂಗ್ ಮಾಡೋರಿದ್ದರೆ ಈ ರೋಡಿಗೆ ಬರ್ರಿ, ಅಂದರೆ ನನಗೆ ಡೈರೆಕ್ಟ್ ಡಿ ಎಮ್ ಮಾಡಿ, ನಿಮ್ಗೆ ಈ ರೋಡಿಗೆ ಕರ್ಕೊಂಡು ಬರ್ತೀನಿ. ಓ ಗಾಡಿ ಆಫ್ ಮಾಡ್ತೀನಿ, ಇಲ್ಲಿಂದ ಆರಾಮ್ ಹೋಗ್ತಾರೆ. ಇಲ್ಲಿ ದಾರಿ ಚೆನ್ನಾಗಿತ್ತು, ಮಳೆ ನೀರು ಬಂದು ಬಂದು ಎಲ್ಲ ಫುಲ್ ಖರಾಬ್ ಆಗ್ಯದ. ಬಂದೇ ಬಿಟ್ಟೆ ನೋಡ್ರಿ ಕೆಳಗಡೆ.
A few moments later.
ಈ ಜಾಗದಲ್ಲಿ ಅಂದರೆ ಈ ನಮ್ಮ ಸ್ಕೂಲು ಇದೆಲ್ಲ ಬೆಟ್ಟ ಈ ಸೈಡೆಲ್ಲ ಭಾಳ ನೆನಪುಗಳದಾವ. ಅಂದರೆ ಫ್ರೆಂಡ್ಸ್ ಜೊತೆ ಕೂತು ಊಟ ಮಾಡಿ, ಮತ್ತು ಎಲ್ಲ ಅವ್ರ ಜೊತೆ ಸುತ್ತಾಡಿ ಎಲ್ಲ ಹಳೆಯ ನೆನಪುಗಳದಾವ. ಇದು ಯಾವುದು ರೂಮ್ಗಳು ಇದು ಇರಲಿಲ್ಲ ನಾವು ಸ್ಕೂಲ್ ಕಲಿಬೇಕಾದ್ರೆ. ದೇವರು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ, ಹಾಗೆ ಮಾತ್ರ ಹೋಗ್ಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಕೂಡ ಹಾಕಿ.